ಆತ್ಮೀಯ ಎಲ್ಲ ನಮ್ಮ ಸಜ್ಜನ ಬಂಧುಗಳಿಗೆ ತುಳುನಾಡಿನ ಬಿಸು ಹಬ್ಬದ ಶುಭಾಶಯವನ್ನು ಸಲ್ಲಿಸ್ತಾ, ತುಳುನಾಡಿನ ಹೊಸ ವರ್ಷ ಆ ಬಿಸು ದಿವಸ ಈ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಮಂಗಳೂರಿಗೆ ಆಗಮಿಸುವಂಥ ಒಂದು ಸುಸಂದರ್ಭದಲ್ಲಿ ಪುತ್ತೂರಿಂದ 5,000ಕ್ಕೂ ಮಿಕ್ಕಿ ನಮ್ಮೆಲ್ಲ ಕಾರ್ಯಕರ್ತರು, BJP ಹಿತೈಷಿಗಳು, ಮತದಾರರು ನರೇಂದ್ರ ಮೋದಿಯವರು ಭಾಗವಹಿಸುವಂಥ ಆ ಒಂದು ರೋಡ್ ಶೋದಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಇವತ್ತು ಆ ಕಾರ್ಯಕ್ರಮ ಒಟ್ಟು ದಕ್ಷಿಣ ಕನ್ನಡ ಜಿಲ್ಲೆಯ ನಮ್ಮ ಲೋಕಸಭಾ ಅಭ್ಯರ್ಥಿ ಅಂತ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಇವರನ್ನು 4 ಲಕ್ಷದ ಅಂತರದಿಂದ ಗೆಲ್ಲಿಸುವಂಥ ಒಂದು ಕಾರ್ಯಕ್ರಮಕ್ಕೆ ಮುನ್ನುಡಿ ಬರೆಯುವಂಥ ಒಂದು ರೋಡ್ ಶೋ ಆಗಲಿಕ್ಕಿದೆ. ಈ ಕಾರ್ಯಕ್ರಮಕ್ಕೆ ಈಗಾಗಲೇ ಪುತ್ತೂರಿಂದ ನಮ್ಮೆಲ್ಲ ಕಾರ್ಯಕರ್ತರು ಪ್ರತಿ ಬೂತಿನಿಂದ ಸ್ವ ಇಚ್ಛೆಯಿಂದ ತಮ್ಮ ತಮ್ಮ ವಾಹನಗಳಲ್ಲಿ ತಾವೇ ಒಂದಷ್ಟು ಬಸ್ಸು ಮಾಡಿಕೊಂಡು ಇವತ್ತು ಆ ಕಾರ್ಯಕ್ರಮಕ್ಕೆ ಹೋಗುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮ್ಮ ಈ ಒಂದು ಬಿಸುವಿನ ಮಧ್ಯೆ, ಹಬ್ಬದ ಮಧ್ಯೆ, ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಜಾತ್ರೋತ್ಸವದ ಮಧ್ಯೆ ಕೂಡ ಬಹಳಷ್ಟು ಉಲ್ಲಾಸ ಉತ್ಸಾಹದಿಂದ ನಮ್ಮ ಕಾರ್ಯಕರ್ತರು, ಅಭಿಮಾನಿಗಳು ಇವತ್ತು ಏಪ್ರಿಲ್ 14 ಸಂಜೆ 6 ಗಂಟೆಗೆ ಮಂಗಳೂರಿನಲ್ಲಿ ನಡೆಯುವಂಥ ಆ ರೋಡ್ ಶೋದಲ್ಲಿ ಭಾಗವಹಿಸಿ ಈ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಮತ್ತೊಮ್ಮೆ ಲೋಕಸಭೆಯಲ್ಲಿ ಗೆಲ್ಲಿಸಿಕೊಡುವ ಮುಖಾಂತರ ಆ 400 ಸ್ಥಾನದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಸ್ಥಾನ ಕೂಡ ನಮ್ಮದು ಅಂತೇಳಿ ತೋರಿಸಿಕೊಡುವ ಕೆಲಸವನ್ನು ಮಾಡಲಿಕ್ಕಿದ್ದಾರೆ. ಇಂಥ ಒಂದು ಕಾರ್ಯಕ್ರಮಕ್ಕೆ ನಾನು ಎಲ್ಲ ಸಾರ್ವಜನಿಕರನ್ನು ಆಹ್ವಾನಿಸ್ತಾ, 5,000 ಜನ ಸ್ವ ಇಚ್ಛೆಯಿಂದ ಹೊರಡುವ ಜೊತೆಯಲ್ಲಿ ಬೇರೆ ಬೇರೆ ಹಿತೈಷಿಗಳು, ಅಭಿಮಾನಿಗಳು ಅವರವರ ವಾಹನದಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಜೋಡಿಸಬೇಕು. ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಿ ಆಗಬೇಕು. ಅದಕ್ಕೆ ಹೊಸ ವರ್ಷದಲ್ಲಿ ಹೊಸ ದಿನದಂದು ಮತ್ತೊಮ್ಮೆ ಆ ಮೋದಿಯವರಿಗೆ ನಾವೆಲ್ಲ ಶುಭಾಶಯವನ್ನು ಸಲ್ಲಿಸ್ತಾ ಆ ಮೋದಿಯವರಿಗೆ ಮತ್ತಷ್ಟು ಶಕ್ತಿಯನ್ನು ತುಂಬಿಸುವ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಕೆ ಮಾಡ್ತಾ ಇದ್ದೇನೆ.